AICC ಅಧ್ಯಕ್ಷರು ರಾಹುಲ್ ಗಾಂಧಿಯವರು, leader of the opposition in the parliament, and Venugopal, general secretary organisation, and Surjewala ನಮ್ಮ ಕರ್ನಾಟಕದ ಜನರಲ್ ಸೆಕ್ರೆಟರಿ AICC ಅವರು, ಮತ್ತು DK Shivakumar, ನಾನು, ನಾವೆಲ್ಲರೂ ಕೂಡ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋದು. ಚರ್ಚೆ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು JDS ಎರಡು ಏನು ಸೇಡನ್ ರಾಜಕಾರಣನ ಮಾಡ್ತಾ ಇದ್ದಾರೆ, ಅಸೂಯೆ ರಾಜಕಾರಣ ಏನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡಿದ್ರು. ಅವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇಶ್ಯೂನ ತಗೊಂಡು ಅದರಲ್ಲಿ ನನ್ನನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಒಂದು ಅವರ ಉದ್ದೇಶ, ಒಂದು ನನ್ನನ್ನು ಟಾರ್ಗೆಟ್ ಮಾಡೋದು, ಎರಡನೇದು ST ಜನರಿಗೆ ಇಟ್ಟಿದ್ದಂಥ ದುಡ್ಡನ್ನು, ST ಜನರಿಗೆ ಇಟ್ಟಿದ್ದಂಥ ದುಡ್ಡನ್ನು ಅದನ್ನು ದುರುಪಯೋಗ ಆಗಲಿಕ್ಕೆ ಬಿಟ್ಬಿಟ್ಟಿದ್ದಾರೆ, ST ಜನರಿಗೆ ಅನ್ಯಾಯ ಆಗಿದೆ ಅಂತ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಒಂದು. ಇನ್ನೊಂದು ಇಶ್ಯೂ ಮೂಡ ಹಗರಣ ಅಂತ ಹೇಳಿ ಅದನ್ನು ಮಾಡ್ತಕ್ಕಂಥದ್ದು. ಅದು it is not at all an issue at all, everything is legal, totally absolutely legal. ಅದು ಅದರ ಬಗ್ಗೆ ಪಾದಯಾತ್ರೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಈ ವಿಚಾರಗಳ ಬಗ್ಗೆ ನಾನು ಹೈಕಮಾಂಡ್ನ ಗಮನಕ್ಕೆ ತಗೊಬಂದಿದ್ದೀವಿ. DK Shivakumar, ನಾನು ಎಲ್ಲ ಹೈಕಮಾಂಡ್ ಗಮನಕ್ಕೆ ತಗೊಂಡಿದ್ದೀವಿ.